ನಮಸ್ಕಾರ ಸರ್. ಏನಿವತ್ತು ಇಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವ ಅಧ್ಯಕ್ಷರು ಪ್ರಕಾಶ್ ಗೌಡ್ರು, ಹಾಗೆ ನಮ್ಮ ಬ್ರದರು ಅವರು, ಅದೇ ರೀತಿ ರಕ್ಷಣಾ ವೇದಿಕೆ ಅಧ್ಯಕ್ಷರು ನನಗೆ ಅವ್ರು ಎಲ್ಲಿ ಬಂದು ನನ್ನ ಹೀರೋ ಅವರು. ನಿಜವಾಗಲೂ ತುಂಬ ಸಂತೋಷ ಆಗುತ್ತೆ ಅವ್ರು ನೋಡಿದ ತಕ್ಷಣ. ಅದೇ ರೀತಿ ನನ್ನ ತಮ್ಮಂದಿರು ಇಬ್ಬರು, ಗಂಗಾಧರ, ಕಿರಣು, ನಮ್ಮ ಸೀನಣ್ಣ, ನಾಗರಾಜಣ್ಣ, ಇವರು ಎಲ್ಲ ಇವತ್ತು ಸೇರಿರೋ ಉದ್ದೇಶ ಏನಂದರೆ, ಏನು ನಿನ್ನೆ 9/12/2025 ನಿನ್ನೆ ದಿನ ನಮ್ಮ ಪೂಜ್ಯ ಗುರುಗಳಾದ ಆಲಂಗೂರು ಸೀನಣ್ಣನವರ ಪುಣ್ಯಸ್ಮರಣೆ ಅಂಗವಾಗಿ ಏನು ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ವಿಲ್ಸನ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟು ಹಮ್ಮಿಕೊಳ್ಳಲಾಗಿತ್ತು. ಅದು 7ನೇ ತಾರೀಕಿಂದ 9ನೇ ತಾರೀಕುವರೆಗೂ ನಡೀತು. ಅದಕ್ಕೆ ಪ್ರತಿಯೊಬ್ಬರೂ ತುಂಬ ಶ್ರಮ ವಹಿಸಿದ್ದಾರೆ. ಅದರಲ್ಲಿ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಹಣ ಏನು ಸಹಾಯ ಮಾಡಿರುವ ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ತನು
ಅದೇ ರೀತಿ ಅನೇಕ ಗಣ್ಯರು ಅದಕ್ಕೆ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ನಾನು ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ನಾನು ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಸಂಘಟನೆ ಕಡೆಯಿಂದ ಮಾಡ್ತಾಯಿದ್ರು, ಆ ಸಂಘಟನೆಗೆ ಬೆಲೆ ಕೊಟ್ಟು ತಾವೆಲ್ಲರೂ ಬಂದು ಅಲ್ಲಿ ನಮ್ಮ ಆಲಂಗೂರು ಸೀನಣ್ಣ ಅವರಿಗೆ ತಮ್ಮ ನಮನಗಳು ಸಲ್ಲಿಸಿದ್ದಾರೆ. ಅದಕ್ಕೆ ನಾನು ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ಇವತ್ತು ನಮ್ಮ ಭವಾನಕ್ಕನವರು ಇಲ್ಲಿ ಬಂದು ಒಂದು ಕೃತಜ್ಞತೆ ಹೇಳ್ಬೇಕಾಗಿತ್ತು. ಅವರು ಒಂದು ಅರ್ಜೆಂಟ್ ಆಪರೇಷನ್ ಇದೆ ಬೇರೆ ಒಂದು ಪೇಷಂಟಿಗೆ ಅಂತ ರಾತ್ರಿ ಕರೆ ಮಾಡಿದಾಗ ಅವರು 3 ಗಂಟೆಗೆಲ್ಲ ಬೆಂಗಳೂರು ಹೋಗಿದ್ದಾರೆ. ಅದಕ್ಕೆ ಅವರು ಇಲ್ಲಿ ಬರೋಕ್ಕಾಗಲಿಲ್ಲ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಬಂದು ಅವರು ಕೃತಜ್ಞತೆ ಸಲ್ಲಿಸ್ತಾರೆ. ಇಷ್ಟು ಮಾತ್ರ ಮಾತಾಡೋಕ್ಕೆ ಅವಕಾಶ. ಹೇಳಬೇಕಂದ್ರೆ ಆ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಕಾಂಗ್ರೆಸ್ಸಿಂದ, BJಪಿಯಿಂದ, JDSಇಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮುಖಂಡರು, ಗಣ್ಯರು, ಕಾರ್ಯಕರ್ತರು, ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಸೀನಣ್ಣವರ ಅಭಿಮಾನಿಗಳೆಲ್ಲ ಬಂದಿದ್ದಾರೆ. ಅವರು ಎಲ್ಲರಿಗೂ ನಮ್ಮ ಎರಡು ಸಂಘಟನೆಗಳ ಪರವಾಗಿ ನಾನು ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯ ಹೇಳಬೇಕು, ನಾವು ಈ ಎರಡು ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣೆ ವೇದಿಕೆ ವತಿಯಿಂದ ಇನ್ನೂ ಮುಂದಿನ ದಿನಗಳಲ್ಲಿ ಇದೇ ನಮ್ಮ ಆಲಂಗೂರು ಸೀನಣ್ಣ ಅವರ ಹೆಸರಲ್ಲಿ ಸುಮಾರು ಕಾರ್ಯಕ್ರಮಗಳು ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಅದರ ರೂಪರೇಖೆಗಳ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಪ್ರತಿಯೊಂದು ನಾವು ಪಂಚಾಯತಿ ವೈಸು, ಹೋಬ್ಳಿ ವೈಸು, ಸ್ಕೂಲ್ಸ್ಗಾಗಲಿ, ಹೆಲ್ತ್ ಕ್ಯಾಂಪ್ ಆಗಲಿ ಅಣ್ಣ ಅವರ ಹೆಸರಲ್ಲಿ ಮಾಡಬೇಕಂತಿದ್ದೀವಿ. ಅದೇ ರೀತಿ ರಕ್ತದಾನ ಮಹಾದಾನ, ರಕ್ತದಾನ ಶಿಬಿರಗಳು ಇಂಥವೆಲ್ಲ ಮಾಡಬೇಕಂತ ಇದ್ದೀವಿ. ಏನು ಇವಾಗ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಏನು ಸಹಕಾರ ಕೊಟ್ಟಿದ್ದಾರೆ ಎಲ್ಲ ಗಣ್ಯರು, ಮುಂದಿನ ಕಾರ್ಯಕ್ರಮಗಳು ಇದೇ ಸಹಕಾರ ಕೊಡಬೇಕಂತ ನನ್ನ ಕಳಕಳಿ ಮನವಿ.
ನಮಸ್ಕಾರ. ನಮ್ಮ ಜೊತೆ ಈ ದಿನ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಧ್ಯಕ್ಷರಾದಂತಹ ಬಾಲಕೃಷ್ಣರವರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಹರೀಶ್ ಗೌಡ್ರು, ನಮ್ಮ ಚಲಪಲ್ಲಿ ಯುವ ಮುಖಂಡರಾದಂತಹ ಗಂಗಾಧರ್ರವರು, ಗುತ್ತಿಗೆದಾರರಾದಂತಹ ಕಿರಣ್ ರವರು, ನಾಲ್ಕು ಜನ ನಮ್ಮ ಜೊತೆ ಇಲ್ಲಿ ಕೂತಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ, ಏನು ನಿನ್ನೆ ಒಂದು 10 ದಿನಗಳಿಗೆ ಮುಂಚೆ ನಾನು, ನಮ್ಮ ಹರೀಶ್ ಗೌಡ್ರು, ನಮ್ಮ ಬಾಲೂರವರು ಮೂರು ಜನನು ಒಂದು ನಮ್ಮ ಸ್ವಂತ ಕೆಲಸದ ನಿಮಿತ್ತ ಕೆ ಬೈಪಲ್ಲಿಗೆ ಹೋಗಿ ಬರ್ತಾ ಇದ್ವಿ. ಬರ್ತಾ ಬರ್ತಾ ಸುಮಾರು ಒಂದು 10 ವರ್ಷ, ಒಂದು 4-5 ವರ್ಷಗಳಿಗಿಂತ ಮುಂಚೆ ಪ್ರತಿ ವರ್ಷನೂ ಆಲಂಗೂರು ಸೀನಣ್ಣನವರ ಪುಣ್ಯತಿಥಿ ದಿನ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು, ಏನು ಕ್ರೀಡಾ ಕಾರ್ಯಕ್ರಮ ಅಂತೇಳಿ. ಅದನ್ನ ನೆನೆಸ್ಕೊಂಡ್ವಿ. ಹತ್ರ ಬಂತಲ್ವಾ, ಈ ವರ್ಷ ಏನನ್ನ ನಡೆಸ್ಕೋಬೇಕು ಅಂತೇಳಿ ನಾವು ನೆನೆಸ್ಕೊಂಡಾಗ ನಮ್ಮ ಇವರು ಯಾರು, ನಮ್ಮ ಬಾಲಕೃಷ್ಣರವರು ಏನನ್ನ ಮಾಡೋಣ ನೋಡಿ ಅಂತಂದ್ರು. ಅದೇ ವೇಳೆಗೆ ನಾವು ಚಲಪಲ್ಲಿ ಹತ್ರ ಬಂದ್ವಿ. ಚಲಪಲ್ಲಿ ಹತ್ರ ಬಂದಾಗ ಅಲ್ಲೊಂದು ಕ್ರಿಕೆಟ್ ಗ್ರೌಂಡ್ ಕಾಣಿಸ್ತು. ಮೊದಲು ಯಾರೋ ಒಂದು ಹುಡುಗರು ಒಂದು ಕ್ರಿಕೆಟ್ ಆಡಿಸ್ತಾ ಇದ್ರು. ಆ ಒಂದು ಮೈದಾನ ಕಾಣಿಸಿದಾಗ ಇಲ್ಲೊಂದು ಕ್ರಿಕೆಟ್ ಮಾಡಿಸ್ಬಿಡೋಣ ಅಂತೇಳಿ ನಾನೊಂದು ಸಲಹೆ ಕೊಟ್ಟೆ. ನನ್ನ ಸಲಹೆಗೆ, ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟಂತಹ ಇಬ್ರು ಅಧ್ಯಕ್ಷರು ಒಪ್ಕೊಂಡು ನಮ್ಮ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಅವರಿಬ್ಬರಿಗೂ ಧನ್ಯವಾದಗಳನ್ನ ಮೊದಲನೇದಾಗಿ ಅವ್ರಿಗೆ ಅರ್ಪಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಭವಾನಿ ಅಕ್ಕ ಅವರು ನಮ್ಮ ಹಿಂದೆ ನಿಂತರು, ನಮ್ಮ ಮುಂದೆ ನಿಂತರು. ಒಂದು ಹೆಣ್ಣು ಮಗು ಹಗಲು ರಾತ್ರಿ ಅಂದೇ ಅವ್ರ ತಂದೆ ಕಾರ್ಯಕ್ರಮ ಅನ್ನೋದಕ್ಕಿಂತ ಈ ಮುಳಬಾಗಲ್ ತಾಲೂಕಿನ ಜನತೆಯ ಹೃದಯದಲ್ಲಿರುವಂತಹ ವ್ಯಕ್ತಿಯ ಕಾರ್ಯಕ್ರಮ ಅನ್ನೋದನ್ನ ಅವರು ಹಗಲು ರಾತ್ರಿ, ರಾತ್ರಿ 8:30 9 ಗಂಟೆಯಲ್ಲಿ ಕೂಡ ಅದೇ ಗ್ರೌಂಡಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಭವಾನಿ ಅಕ್ಕ ಅವರು. ಆ ಒಂದು ಕಾರ್ಯಕ್ಕೆ ಅವ್ರಿಗೂ ಕೂಡ ನಮ್ಮ ಜೊತೆ ನಿಂತ್ಕೊಂಡಿದ್ದಕ್ಕೆ, ಅವರು ಕೂಡ ಒಬ್ಬ ಅತಿಥಿಯಾಗಿ ಬಂದು ಒಂದು ಹಾರ ಹಾಕ್ಸ್ಕೊಂಡು ಹೋಗ್ಬೋದಾಗಿತ್ತು ಎಲ್ರಂತೆ. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಅದು 8:30ಯಲ್ಲಿ ಬಂದು ಅಲ್ಲಿ ಸ್ಟೇಜ್ ಹಾಕ್ತಾ ಇರೋದಕ್ಕೆ ಅದು ಅಲ್ಲಿ ಹಾಕಿ ಇಲ್ಲಿ ಇಲ್ಲಿ ಹಾಕಿ ಅಂತ ಹೇಳ್ಬಿಟ್ಟು ನಮ್ಗೊಂದು ನಿರ್ದೇಶನ ಕೊಟ್ಟರು. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಅದೇ ರೀತಿಯಾಗಿ ನಾವು ಯಾರ ಹತ್ರನೂ ಯಾವುದೇ ಹಣಕಾಸಿನ ವ್ಯವಹಾರ ಮಾಡೋದು ಬೇಡ ಈ ಕಾರ್ಯಕ್ರಮಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಬ್ರದರ್ ಬಾಲೂರ್ ಅವ್ರು ಹೇಳಿದ್ರು. ಆದ್ರೆ ನಾವೊಂದು ಕಾರ್ಯಕ್ರಮ ಅಲ್ಲಿ ಶುರು ಮಾಡಿದಾಗ ಅತಿಥಿಗಳನ್ನ ಪಕ್ಷಾತೀತವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಈ ಮುಳಬಾಗಲ್ ತಾಲೂಕಿನ ಎಲ್ಲಾ ಮುಖಂಡರನ್ನು ಭೇಟಿ ಮಾಡಿ ತಾವು ಬರಬೇಕು ಅಂತೇಳಿ ಅವ್ರಿಗೆ ಆಹ್ವಾನ ಕೊಟ್ಟಾಗ ಅವರಾಗಿ ಅವರು ಅವ್ರ ಮುಖಂಡರನ್ನ ಕಳಿಸಿದ್ದಾರೆ. ಮೊದಲನೇದಾಗಿ ನಮ್ಮ ಮುಳಬಾಗಲ್ ತಾಲೂಕಿನ ಮುಖಂಡರಿಗೆ ಬಿಜೆಪಿ ಅವ್ರನ್ನ ಕರೆಸಿದಂತಹ ಮುಖಂಡರನ್ನ ಕರೆಸಿದಂತಹ ನಮ್ಮ ಗಂಗಾಧರ್ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಕಾಂಗ್ರೆಸ್ ಮುಖಂಡರನ್ನ ಕರೆಸಿದಂತಹ ನಮ್ಮ ಕಿರಣ್ ರವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಮೂರೂ ಪಕ್ಷದ ಮುಖಂಡರನ್ನ ಕರೆಸಿದಂತಹ JDS ಪಕ್ಷವನ್ನ ಸೇರಿ ಮೂರೂ ಪಕ್ಷದ ಮುಖಂಡರನ್ನ ಕರೆಸಿದಂತಹ ಇಬ್ಬರು ಅಧ್ಯಕ್ಷರುಗಳಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ, ಅಲ್ಲಿ ಬಹುಮಾನಗಳನ್ನ ಘೋಷಣೆ ಮಾಡಿ 4 ಬಹುಮಾನಗಳನ್ನು ನೀಡಿದಂತಹ ಸಮೃದ್ಧಿ ಮಂಜುನಾಥ್ ಸರ್ ಅವ್ರಿಗೆ ಮತ್ತು ನೆಲ್ಲೂರು ರಘುಪತ್ ರೆಡ್ಡಿಯಣ್ಣವ್ರಿಗೆ, ಅದೇ ರೀತಿಯಾಗಿ ನಮ್ಮ ಗೊಲ್ಲಳ್ಳಿ ಪ್ರಭಾಕರಣ್ಣವ್ರಿಗೆ, ಬಂಡಳ್ಳಿ ಲಕ್ಷ್ಮಣಣ್ಣವ್ರಿಗೆ, ಈ 4 ಜನಕ್ಕೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಮನವಿಗೆ ಒಗೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿ ಯಶಸ್ಸು ಕಾಣಬೇಕು ಅಂತಂದ್ರೆ ಪತ್ರಿಕಾ ಮಾಧ್ಯಮದವರು ಹಾಗೂ ದೃಶ್ಯ ಮಾಧ್ಯಮದವರು ಇವರಿಬ್ಬರು ಕೂಡ ನಮಗೆ ನಿರಂತರ ನಮ್ಮ ಜೊತೆ ಇದ್ದು ನಮ್ಮ ಕಾರ್ಯಕ್ರಮಗಳನ್ನ ಮುಳಬಾಗಲ್ ತಾಲೂಕಿನ ಜನತೆಗೆ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ನಮಗೆ ಇನ್ನ ಚಿಕ್ಕ ಚಿಕ್ಕ ಹುಡುಗರು ಒಂದು 7-8 ಜನ ನಮ್ ಜೊತೆ ಕೈ ಜೋಡಿಸಿದ್ದಾರೆ. ನಾವು ಎಲ್ಲ ಕಾರ್ಯಕ್ರಮಕ್ಕೆ ಅದು ಬೇಕು ಇದು ಬೇಕು ನಾವು ಅದನ್ನ ತರೋದ್ರಲ್ಲಿ ಅಲ್ಲಿ ಮಾಡೋದ್ರಲ್ಲೇ ಇದ್ವಿ. ಆದ್ರೆ ಆ ಮೈದಾನವನ್ನ ಸಿದ್ಧಪಡಿಸೋದು, ಅಲ್ಲಿ ಅಂಪೈರಿಂಗ್ ಮಾಡೋದ್ರನ್ನ ನೋಡೋದು, ಆ ಮೈದಾನದ ಬೌಂಡ್ರಿಗಳು ಹಾಕೋದು, ಅಲ್ಲಿ ಪಿಚ್ ರೆಡಿ ಮಾಡೋದು, ಇವೆಲ್ಲವನ್ನ ನಮ್ಮ ವಂಶಿ, ಗಂಗಾಧರ, ಚಿನ್ನಿ ಮತ್ತೆ ಇನ್ನೊಬ್ಬನ ಹೆಸರು ಇವರನ್ನೆಲ್ಲ ಒಂದು 10 ಜನ ಟೀಮ್ ಮಾಡಿಕೊಂಡು ಪಿಚ್ಗುಂಟ್ಲಹಳ್ಳಿಯ ಸುನಿಲ್, ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಒಬ್ಬ ಒಳ್ಳೆ ಕ್ರಿಕೆಟ್ ಆಟಗಾರ ಆ ಸುನಿಲ್ ಮತ್ತು ದೊಡ್ಡ ಲಕ್ಷಟ್ಟಳ್ಳಿ ಮಣಿರವರು, ಅವರಿಬ್ರು ಸೇರ್ಕೊಂಡು ಆ ಹುಡುಗರನ್ನ ಜೊತೆಯಲ್ಲಿ ಇಟ್ಕೊಂಡು ಆ ಮೈದಾನವನ್ನ ಸಿದ್ಧಪಡಿಸಿದ್ರು. ಅಲ್ಲಿ ಸುಸೂತ್ರವಾಗಿ ಕಾರ್ಯಕ್ರಮ ಈ ಪಂದ್ಯಾವಳಿಗಳನ್ನ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ, ಇಷ್ಟೊಂದು ಯಶಸ್ಸಿಗೆ ಕಾರಣರಾದಂತಹ ನಮ್ಮ ಇಬ್ಬರು, ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂಥ ಬಾಲಕೃಷ್ಣರವರಿಗೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಹರೀಶ್ ಗೌಡರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಒಂದು ಸಂತಸದ ಸುದ್ದಿಯನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈಗಾಗಲೇ ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ 7ನೇ ತಾರೀಕಿಂದ 9ನೇ ತಾರೀಕುವರೆಗೂ ಏನು ನಾವು ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಹಯೋಗದಲ್ಲಿ ದಿವಂಗತ ಆಲಂಗೂರು ಸೀನಣ್ಣರವರ ಪುಣ್ಯಸ್ಮರಣೆ, 14ನೇ ಪುಣ್ಯ ಸ್ಮರಣೆ ಅಂಗವಾಗಿ ನಾವೇನೋ ಒಂದು ಕ್ರಿಕೆಟ್ ಟೂರ್ನಮೆಂಟ್ನ ಆಯೋಜನೆ ಮಾಡಿದ್ದೀವಿ. ಈ ಒಂದು ಟೂರ್ನಮೆಂಟ್ಗೆ ಪಕ್ಷಾತೀತವಾಗಿ ಎಲ್ಲರೂ ತಾಲೂಕಿನಾದ್ಯಂತ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಕೋರಿದ್ದಾರೆ. ಅಲ್ಲಿಗೆ ಬಂದು ಕೆಲವರು ಶುಭ ಕೋರಿದ್ದಾರೆ, ಕೆಲವರು ದೂರವಾಣಿ ಕರೆ ಮೂಲಕ ಶುಭ ಕೋರಿದ್ದಾರೆ, ಇನ್ನು ಕೆಲವರು ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ಎಲ್ಲ ನಾವು ಏನು ಕಾರ್ಯಕ್ರಮ ಮಾಡಿದ್ದೀವಿ ಅದರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಅವ್ರಿಗೆಲ್ರಿಗೂ ನಮ್ಮ ಎರಡೂ ಸಂಘಟನೆ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ, ಏನು ನಾವೊಂದು ಕರೆ ಕೊಟ್ಟಿದ್ದಕ್ಕೆ ತಾಲೂಕಿನಾದ್ಯಂತ ಎಲ್ಲ ಕ್ರೀಡಾಪಟುಗಳು ಬಂದು ಆ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ತಮ್ಮ ತಂಡಗಳನ್ನು ನೋಂದಾಯಿಸಿಕೊಂಡು ಸುಸೂತ್ರವಾಗಿ, ಈಗ ಕೆಲವೊಂದು ಕಡೆ ಗಲಾಟೆ ಅದು ತಂಟೆ ತಕರಾರು ಆಗ್ತಾ ಇತ್ತು, ಯಾವುದೇ ಗಲಾಟೆಗಳಿಲ್ದಿರ ನಾವು ಏನು ಅಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ ಆ ಒಂದು ನಿಟ್ಟಿನಲ್ಲಿ ಎಲ್ಲ ತಂಡದವರು ನಮ್ಮೊಂದಿಗೆ ಒಡನಾಟ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಸುಸೂತ್ರವಾಗಿ ಅದನ್ನು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರ. ನಮ್ಮ ಎಲ್ಲರ ಪರವಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಮತ್ತೆ ಏನೀಗ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ, ಈ ಕಾರ್ಯಕ್ರಮದ ಉದ್ದೇಶಗಳು ಏನಿತ್ತು ಅಂದರೆ, ನಮ್ಮ ಈಗ ಯುವ ಜನತೆ ಏನಿದ್ದಾರೆ ಅವರು, ನಮ್ಮ ಯುವ ಜನತೆ ಈಗ ನಿನ್ನೆ ನಮ್ಮ ಮುನ್ಸಾಮಣ್ಣವ್ರು ಹೇಳ್ತಾ ಇದ್ರು, ಯುವ ಜನತೆ ಬೇರೆ ಬೇರೆ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಆ ಒಂದು ನಿಟ್ಟಿನಲ್ಲಿ ನಾವು ಇಲ್ಲೇ ಇದೇ ಒಂದು ಸ್ಥಳದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ದಯವಿಟ್ಟು ನಾವು ಈ ಥರದ ಕಾರ್ಯಕ್ರಮಗಳು ಮಾಡಿದಾಗ ಎಲ್ಲರೂ ಯುವ ಜನರು ಬೇರೆ ನಿಮ್ಮ ಒಂದು ಮೈಂಡ್ ಏನಿದೆ ಅದನ್ನು ಬೇರೆ ಕಡೆ ಹೋಗ್ದಿರ ಒಂದು ಯಾವುದೋ ಒಂದು ಆಟದ ಮೇಲೆ, ಕ್ರೀಡೆ ಮೇಲೆ ಇಡಿ ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗಿ ಅಂತಾರಾಷ್ಟ್ರೀಯ ಪಂದ್ಯಾವಳಿಗಳು ನಡೀತಾ ಇರುತ್ತೆ, ಅದರಲ್ಲೆಲ್ಲ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ನಾವೇನೋ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದು ಗ್ರಾಮಾಂತರ ಮಟ್ಟದ ಕಾರ್ಯಕ್ರಮ. ನಮ್ಮ ಬಾಲಣ್ಣವ್ರು ಮೊನ್ನೆನೇ ಹೇಳ್ತಾ ಇದ್ರು, ಇದಾಗಿದ ತಕ್ಷಣ ನಾವು ನಗರ ಮಟ್ಟದಲ್ಲಿ ಒಂದು ಮಾಡೋಣ, ಇದೇ ಥರ ಇದು ಯಶಸ್ವಿ ಮಾಡಿ ನಗರ ಜನಕ್ಕೂ ಒಂದು ಕ್ರೀಡಾಕೂಟ ಏರ್ಪಾಟು ಮಾಡೋಣ, ಎಲ್ಲರೂ ಭಾಗವಹಿಸಲಿ. ಎಲ್ಲೆಲ್ಲಿ ಯಾವ ಒಂದು ಮೂಲೆಯಲ್ಲಿ ಏನೇನು ಅವರು ಕ್ರೀಡಾಕಾರರಿದ್ದಾರೆ ಅವರೆಲ್ಲ ಬರಲಿ, ಮುಂದೆ ಬರಲಿ, ಅವ್ರಿಗೊಂದು ವೇದಿಕೆ ರೆಡಿ ಮಾಡೋಣ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಉನ್ನತ ಮಟ್ಟಕ್ಕೆ ಹೋಗಲಿ, ಹೆಚ್ಚೆಚ್ಚು ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟಗಳಲ್ಲಿ ಭಾಗವಹಿಸಲಿ, ನಮ್ಮ ತಾಲೂಕಿನ ಕೀರ್ತಿ ಪತಾಕೆಯನ್ನು ಮುಂದೆ ತರಲಿ ಅಂತ ಹೇಳಿದ್ದಾರೆ. ಇದಕ್ಕೆ ನಾವೆಲ್ಲರೂ ಈಗ ಮುಂದಿನ ದಿನಗಳಲ್ಲಿ ಅದನ್ನು ಚರ್ಚೆ ಮಾಡಿ ಅದನ್ನೊಂದು ತೀರ್ಮಾನ ತಗೊಂಡು ಕೈಗೊಂಡ್ತೀವಿ. ದಯವಿಟ್ಟು ಎಲ್ಲರೂ ಯುವಕರಲ್ಲಿ ನಾವು ಬೇಡ್ಕೊಳ್ಳೋದೇನೆಂದರೆ, ಬೇರೆ ಯಾವುದೇ ಒಂದು ದುಶ್ಚಟಗಳಿಗೆ ಬಲಿಯಾಗಬೇಡಿ. ದಯವಿಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ, ಈಗ ನಿಮ್ಮ ತಂದೆ ತಾಯಿ ಇದ್ದಾರೆ, ಅವರ ಒಂದು ನೇತೃತ್ವದಲ್ಲಿ ಏನು ಅವ್ರು ನಿಮ್ಮನ್ನ, ನಮ್ಮ ಈಗ ಯಾವುದೇ ತಂದೆ ತಾಯಿ ಅನ್ಕೊಳ್ಳೋದು ಒಂದೇನೆ, ನಾವು ಕಷ್ಟಪಟ್ಟಿರೋ ಥರ ನಮ್ಮ ಮಕ್ಳು ಕಷ್ಟ ಪಡೋದು ಬೇಡ, ಅವರು ಒಳ್ಳೆ ದಾರಿಯಲ್ಲಿ ಹೋಗ್ಲಿ ಅಂತ ಹೇಳ್ಬಿಟ್ಟು ತಮಗೆ ಶಿಕ್ಷಣ ಕೊಡಿಸ್ತಾರೆ, ಎಲ್ಲನೂ ಕೊಡಿಸ್ತಾರೆ. ದಯವಿಟ್ಟು ಅದನ್ನು ತಿಳ್ಕೊಂಡು ಎಲ್ಲರೂ ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ತಾ, ಎಲ್ರಿಗೂ ಮತ್ತೊಮ್ಮೆ ಎಲ್ಲ ಕ್ರೀಡಾಕಾರರಿಗೂ ಮತ್ತು ಎಲ್ಲ ತಾಲೂಕಿನ ಜನತೆಗೂ, ಪಕ್ಷಾತೀತವಾಗಿ ಯಾರು ಬಂದಿದ್ರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇನ್ನೊಂದು ವಿಚಾರನ ನಿಮ್ಮ ಮುಂದಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಈಗೇನು ನಮ್ಮ ಕೋಲಾರ ಜಿಲ್ಲಾದ್ಯಂತ ಈಗಾಗಲೇ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿರುವಂಥ ವಿಷಯ, ಈಗ ನಮ್ಮ ಕೋಲಾರ ಜಿಲ್ಲಾ ಮಟ್ಟದಲ್ಲಿ ಏನು ಚರ್ಚೆ ಆಗ್ತಾ ಇದೆ, ಹೆಲ್ಮೆಟ್ ಕಡ್ಡಾಯ ಅನ್ನೋ ವಿಚಾರ. ದಯವಿಟ್ಟು ಈಗೇನು ನಮ್ಮ ಅಧಿಕಾರಿಗಳು, ನಮ್ಮ SP Saheb ನಿಖಿಲ್ರವರ ನೇತೃತ್ವದಲ್ಲಿ ಈ ಒಂದು ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಒಂದು ಸುದ್ದಿಗೋಷ್ಠಿ ಮಾಡಿ ಹೆಲ್ಮೆಟ್ ಕಡ್ಡಾಯ ಅನ್ನೋ ಒಂದು ಸೂಚನೆ, ಒಂದು ಕಾನೂನು ಮಾಡಿದ್ದಾರೆ. ಅದು ಎಲ್ರಿಗೂ ನಮಗೆ ಅನುಕೂಲ ಆಗುವಂಥ ಒಂದು ವಿಚಾರ. ಯಾಕಂದರೆ ಈಗಾಗಲೇ ನಮ್ಗೆ ಗೊತ್ತಿರೋ ಹಾಗೆ ತುಂಬ ಏನು ಅಪಘಾತಗಳಲ್ಲೇ ಮರಣ ಹೊಂದ್ತಾ ಇದ್ದಾರೆ, ಅದು ನಮ್ಮ ಯುವಕರೆಲ್ಲ, ಯುವಕ ಮಿತ್ರರು. ಅದಕ್ಕೆ ಆ ಒಂದು ಅಪಘಾತಗಳನ್ನು ಕಡಿಮೆ ಮಾಡಿ, ಅಪಘಾತಗಳ ಆದ್ರೂ ನಮ್ಮ ಪ್ರಾಣಕ್ಕೆ ಹಾನಿ ಆಗದಿರೋ ಇರೋ ಥರ ಹೆಲ್ಮೆಟ್ ಕಡ್ಡಾಯ ಮಾಡಿರೋದು ಅದು ನಮ್ಮ ಒಳ್ಳೇದಕ್ಕೇನೆ. ದಯವಿಟ್ಟು ಇದನ್ನು ಯಾರು ಅನ್ಯಥಾ ಭಾವಿಸಬೇಡಿ. ಈಗ ನಮಗೂ ಈಗ ಇಲ್ಲಿ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಮಾಡಿದಾಗ ನಮಗೂ ಕರೆಗಳು ಬರ್ತಾ ಇದ್ದಾವೆ ಜಾಸ್ತಿ, ಈ ಥರ ನಮ್ಮನ್ನು ಹಿಡ್ಕೊತಾ ಇದ್ದಾರೆ, ಹೆಲ್ಮೆಟ್ಟು ಇಲ್ಲ ಅಂತ ಹೇಳ್ಬಿಟ್ಟು. ದಯವಿಟ್ಟು ಇದಕ್ಕೆ ನಾವೂ ಹೇಳಿದ್ದೀವಿ, ಈ ಒಂದು ವಿಚಾರದಲ್ಲಿ ಬೇರೆ ಯಾವುದೇ ವಿಚಾರದಲ್ಲಿ ಬೇಕಿದ್ರು ನಿಮ್ಮ ಜೊತೆ ನಾವು ಬರ್ತೀವಿ. ಈ ಹೆಲ್ಮೆಟ್ ಕಡ್ಡಾಯ ವಿಚಾರದಲ್ಲಿ ಅವರೂ ನಮಗೊಂದು ಮಾಹಿತಿ ಕೊಟ್ಟಿದ್ರು, ದಯವಿಟ್ಟು ನೀವು ಸಂಘಟನೆಗಳವರು ಇದಕ್ಕೆ ನಮ್ಗೆ ಸಹಕಾರ ಕೊಡಬೇಕು ಅಂತ ಹೇಳಿದ್ದಾರೆ. ಇದನ್ನು ನಮಗೋಸ್ಕರ ಮಾಡಿರೋವಂಥ ಒಂದು ಕಾರ್ಯಕ್ರಮ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಥರ ವಿಚಾರಗಳಿಗೆ ನಾವು ಯಾರೂ ಮುಂದಕ್ಕೆ ಬರೋದೇ ಇಲ್ಲ. ದಯವಿಟ್ಟು ಏನು ಅವರು ನಿಮ್ಮ ಹೆಲ್ಮೆಟ್ ಇಲ್ಲ ಅಂದರೆ 500 ರೂಪಾಯಿ ಫೈನ್ ತಗೊತಾ ಇದ್ದಾರೆ. ನೀವೇ ಮುಂಚಿತವಾಗಿ ಅದೇ 500 ರೂಪಾಯಿ ಫೈನ್ ಕೊಟ್ಟೋ ಬದಲು ಅದೇ 500 ರೂಪಾಯಿ ಕೊಟ್ಟರೆ, ಒಂದು 600-700 ರೂಪಾಯಿ ಕೊಟ್ಟರೆ ಒಳ್ಳೆ ISI mark ಇರುವಂಥ ಒಂದು ಹೆಲ್ಮೆಟ್ ಸಿಗುತ್ತೆ. ದಯವಿಟ್ಟು ಅದನ್ನು ತಗೊಳ್ಳಿ, ನಮ್ಮ ಸೇಫ್ಟಿಗೋಸ್ಕರ ಅವ್ರು ಹೇಳ್ತಾ ಇದ್ದಾರೆ. ಇದನ್ನು ಎಲ್ಲರೂ ಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರೂ ಅವ್ರಿಗೇನು ಈಗ ಸರ್ಕಾರಿ ಅಧಿಕಾರಿಗಳು ನಮ್ಮ ಒಳಿತಿಗೋಸ್ಕರ ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು, ಸಹಕರಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆಗಮಿಸಿದಂಥ ಎಲ್ಲರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಮೊದಲನೇದಾಗಿ ಅಖಿಲ ಕರ್ನಾಟಕ ಜನಸೇನಾ ಅಧ್ಯಕ್ಷರಾದ ಹಾಗೂ ಸಂಸದರಾದ ವಾನಗನಹಳ್ಳಿ ಬಾಲಕೃಷ್ಣ ಸರ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಹರೀಶ್ ಗೌಡ ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ವಿ. ಹಾಗೂ ಗೌರವಾಧ್ಯಕ್ಷರಾದ ಪ್ರಕಾಶ್ ಗೌಡ ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ವಿ. ಹಾಗೂ ಕಿರಣ್ ಅವ್ರಿಗೂ ಹಾಗೂ ನಾಗರಾಜನ್ ಅವ್ರಿಗೂ ಸಹ ಅಭಿನಂದನೆ ತಿಳಿಸ್ತಾ ಇದ್ವಿ. ಚಲಪಳ್ಳಿ ಗ್ರಾಮದಲ್ಲಿ ಟೂರ್ನಮೆಂಟ್ ಇಕ್ಬೇಕಾದ್ರೆ ಜಾಸ್ತಿ ಫೀಲ್ಡ್ ಎಲ್ಲಿಗೆ ಬೇಕು ಅಂತ ತೊಂದರೆ ಇದಿತ್ತು. ಅದು ಚಲಪಳ್ಳಿ ಗ್ರಾಮದಲ್ಲಿ ಇಡಬೇಕು ಅಂತ ನಮ್ಮ ವಾಣಗನಹಳ್ಳಿ ಬಾಲಕೃಷ್ಣ ಸರ್ ಅವ್ರಿಗೆ ಹೇಳಿದೆ. ಆಯ್ತಪ್ಪ, ಅಲ್ಲೇ ಇಕ್ಕೋಣ, ಎಲ್ಲದಲ್ಲಿ ನೀವು ನೋಡಿಕೊಂಡು ಚೆನ್ನಾಗಿ ಮಾಡ್ಕೊಂಡು ಇರಬೇಕು ಅಂತ ಹೇಳಿದ್ರು. ಅವರಿಗೆ ಮೊತ್ತ ಮೊದಲಾಗಿ ಅವರಿಗೆ ನಮ್ಮೂರಿನ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳು, ಅದ್ಧೂರಿಯಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ವಿ. ಯಾಕಂದರೆ ನಮ್ಮ ವಾಣಗನಹಳ್ಳಿ ಬಾಲಕೃಷ್ಣ ಅವರು ಎಲ್ಲರ ಹತ್ರ ದುಡ್ಡಿರತ್ತೆ, ಆದರೆ ಯಾರೂ ಸಹಾಯ ಮಾಡೋರು ಮನಸ್ಸಿರಿ ಇರಲ್ಲ, ಯಾರಿಗೂ ಇರಲ್ಲ. ಯಾಕಂದರೆ ಇದು ಒಂದು ವರ್ಷದಿಲ್ಲ ಫುಡ್ ಕಿಟ್ ವಿತರಣೆ ಮಾಡಿದೆ. ವರ್ಷ ವರ್ಷ ಒಂದೊಂದು ವಿತರಣೆ ಮಾಡ್ತಾಯಿದ್ದಾರೆ. ನಮ್ಮೂರಿಗೆ ಆದಷ್ಟು ಪ್ರತಿಯೊಂದು ಮನೆಗೂ ಒಂದು 100ರಿಂದ 200 ಮನೆ, 100 ಮನೆ ಇದೆ. ಪ್ರತಿಯೊಂದು ಮನೆಗೂ ಅವ್ರ ಸೇವೆಯ 100ಕ್ಕೆ 100% ಇದೆ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ವಿ. ಅವರಿಗೆ ನಾವು ನಮ್ಮೂರಿನ ಗ್ರಾಮಸ್ಥರ ಪರವಾಗಿ, ನಮ್ಮೂರಿನ ಇದು ಎಲ್ಲರಿಗೂ ಪರವಾಗಿ ಅವರಿಗೆ ಅಭಿನಂದನೆ ತಿಳಿಸ್ತೀನಿ. ಇಷ್ಟು ಮಾತ್ರ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಅಭಿನಂದನೆ ವಂದಿಸ್ತಾ ಇದ್ದೀವಿ. ಜೈ ಕರ್ನಾಟಕ.